ಟ್ರಂಪ್ಗೆ ಯಾಕೆ ಸಿಕ್ಕಲಿಲ್ಲ ನೊಬೆಲ್ ಶಾಂತಿ ಪ್ರಶಸ್ತಿ? ಹಾಗೂ ಏನಿವತ್ತು ಈ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಮಚಾಡೋ, ಅವ್ರು ನಿಜಕ್ಕೂ ಕೂಡ ಶಾಂತಿ ದೂತರ? ಜೂನ್ ಜುಲೈನಲ್ಲಿ ನೇತನ್ಯಾಹು, ಇಸ್ರೇಲ್ನ ಪ್ರಧಾನಮಂತ್ರಿ, ನಾನು ಇವರನ್ನು ನಾಮನಿರ್ದೇಶನ ಮಾಡ್ತೀನಿ ಟ್ರಂಪ್ ಅವ್ರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಅಂತಂದರು. ಅದಾದ ಮೇಲೆ ಆಪರೇಷನ್ ಸಿಂಧೂರ ಆದಮೇಲೆ ಪಾಕಿಸ್ತಾನದ ಅಧ್ಯಕ್ಷ ಜರ್ದಾರಿ ನಾನು ಕೂಡ ನಾಮಿನೇಟ್ ಮಾಡ್ತೀವಿ ಅಂತಂದರು. ಅಷ್ಟೊತ್ತಿಗಾಗಲೇ ಮೇ ತಿಂಗಳೆಲ್ಲ ಕಳೆದೋಗಿತ್ತು. ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧವನ್ನು ನಿಲ್ಲಿಸಿದ್ಯಾರು ಅಂತ ಮೋದಿನೇ ಕೇಳಬೇಕು. ಚೀನಾ ಶಸ್ತ್ರಾಸ್ತ್ರಗಳಲ್ಲಿ, ರಣತಂತ್ರದಲ್ಲಿ ಹಾಗೂ ಆಧುನಿಕ ಯುದ್ಧದ ಆಯಾಮಗಳಲ್ಲಿ ಭಾರತಕ್ಕಿಂತ ಹತ್ತಾರು ಪಟ್ಟು ಮುಂದಿದೆ ಅನ್ನೋದನ್ನು ಸಾಕ್ಷಾತ್ ನರೇಂದ್ರ ಮೋದಿ, ವಿದೇಶಾಂಗ ಮಂತ್ರಿಯಾದಂಥ ಜೈಶಂಕರ್ ಎಲ್ಲರೂ ಕೂಡ ಒಪ್ಕೋತಾರೆ. ಫಸ್ಟ್ ಟೈಮ್ ಇಸ್ರೇಲ್ನ ಟೆಲ್ ಅವೀವ್ ರಾಜಧಾನಿ ನಗರದ ಒಳಗಡೆ ಇರಾನಿನ ಬಾಂಬುಗಳು ಬಂದು ನುಚ್ಚು ನೂರು ಮಾಡ್ತು. ಇರಾನಿನ ಕ್ಷಿಪಣಿಗಳು ಎಂಥ ಸೂಪರ್ಸಾನಿಕ್ ಸ್ಪೀಡ್ಗಳಿಂದ ಬಂದು ನಾಶ ಮಾಡ್ತು ಅಂತಂದರೆ ಇಸ್ರೇಲು ಅದು ಕೂಡ ಹಿಂದೆ ಸರಿಬೇಕಾಗಿ ಬಂತು. ಅಲ್ಲಿ ಇಸ್ರೇಲ್ ಹಿಂದೆ ಸರಿದಿದ್ದಕ್ಕೆ ಕಾರಣ ಇರಾನಿನ ಪ್ರತಿರೋಧವೇ ವಿನಃ ಅಮೇರಿಕಾದ ಟ್ರಂಪ್ ಅಲ್ಲ. ಅಮೇರಿಕಾದ ಟ್ರಂಪ್ ಇಸ್ರೇಲ್ನ ಸಹಾಯದೊಂದಿಗೆ ಯುದ್ಧ ಮಾಡಿದ್ದು, ಯುದ್ಧ ನಿಲ್ಲಿಸಿದ್ದಲ್ಲ. ಇಸ್ರೇಲ್ ಆ ಕಗ್ಗೊಲೆಯನ್ನು, ನರಮೇಧವನ್ನು ಮಾಡುವುದಕ್ಕೆ ಶಕ್ತಿ ತುಂಬಿದ್ದೆ ಅಮೇರಿಕ. ಒಂದು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳು, ಡಾಲರ್ಗಳಲ್ಲಿ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ಗಳಷ್ಟು ಹಣ ಸಹಾಯ, ಶಸ್ತ್ರಾಸ್ತ್ರ ಸಹಾಯ ಎಲ್ಲ ಮಾಡಿದ್ದು ಸಾಕ್ಷಾತ್ ಅಮೇರಿಕ. ಅಧ್ಯಕ್ಷರುಗಳನ್ನು ಪದಚ್ಯುತಗೊಳಿಸಿದ, ಅವರನ್ನ ಕಿಡ್ನ್ಯಾಪ್ಗಳನ್ನು ಮಾಡಿದ, ಕೊಂದು ಹಾಕಿದ ಅಂತಾರಾಷ್ಟ್ರೀಯ ಅಮೇರಿಕನ್ ಕ್ರಿಮಿನಲ್ ಹೆನ್ರಿ ಕಿಸಿಂಜರ್ ಅನ್ನೋ ಆತನಿಗೂ ಕೂಡ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಕೊಡಲಾಗಿದೆ. ಜೆರೂಸಲಂ ಈಗಲೂ ಕೂಡ ಪ್ಯಾಲೆಸ್ತೈನರಿಗೂ ಇಸ್ರೇಲರಿಗೂ ಇಬ್ಬರಿಗೂ ಸೇರಿರುವ ಪ್ರದೇಶ. ಯಾಕಂದರೆ ಅಲ್ಲಿ ಮುಸ್ಲಿಮರ ಪವಿತ್ರವಾದಂಥ ಅಲ್-ಅಕ್ಸಾ ಮಸೀದಿನೂ ಇದೆ, ಹಾಗೂ ಕ್ರಿಶ್ಚಿಯನರಿಗೆ ಪವಿತ್ರವಾದಂಥ ಜಾಗವೂ ಇದೆ, ಹಾಗೂ ಯಹೂದಿಗಳಿಗೆ ಪವಿತ್ರವಾದಂಥ ಜಾಗವೂ ಇದೆ. ಹೀಗಾಗಿ ಜೆರೂಸಲೇಮ್ನ ಒಂದು ಪ್ರತ್ಯೇಕ, ಒಂದು ರೋಮ್ನ ವ್ಯಾಟಿಕನ್ ಥರ ಎಲ್ಲರಿಗೂ ಸೇರಿರುವಂತಹ ಪ್ರದೇಶ ಅನ್ನೋದು ವಿಶ್ವಸಂಸ್ಥೆ ಮಾಡಿರುವ ಒಪ್ಪಂದದ ಭಾಗ. ಹಾಗಂತ ಇದರ ಬಗ್ಗೆ ಆಶ್ಚರ್ಯ ಪಡುವಂಥದ್ದೇನೂ ಇಲ್ಲ. ಮೂರನೇದು ಅತಿ ಮುಖ್ಯವಾದಂಥ ವಿಷಯ, ನೊಬೆಲ್ ಶಾಂತಿ ಪ್ರಶಸ್ತಿಗಳು ಅಥವಾ ನೊಬೆಲ್ ಪ್ರಶಸ್ತಿಗಳು ಸಿಗುವುದೇ ಇಂಥವ್ರಿಗೆ. ಬಂಡವಾಳ ಶಕ್ತಿ ಶಾಹಿ ಶಕ್ತಿಗಳು ಹಲವರನ್ನು ಸುಲಿದು ಕೆಲವರು ಮಾತ್ರ ಸಂಪನ್ನರಾಗುವಂತಹ ಒಂದು ವ್ಯವಸ್ಥೆ. ಓಟು ಎಲ್ಲರಿಗೂ ಕೊಡ್ತಾರೆ, ಸಂಪತ್ತು ಎಲ್ಲರಿಗೂ ಕೊಡೋದಿಲ್ಲ. ಬಿಲ್ ಕೊಡ್ತಾರೆ, ಬಾಣ ಕೊಡೋದಿಲ್ಲ. ಅಕ್ಷರ ಕಲಿಸ್ತಾರೆ, ಅದರ ಅರ್ಥ ಹೇಳ್ಕೊಡಲ್ಲ. ಇದು ಪ್ರಜಾತಂತ್ರದ ಅಸಲಿ ಮೋಸ. ತನ್ನ ದೇಶದ ಮೇಲೆ ಬಂದು ಬಾಂಬಾಕಿ ಎನ್ನುವ ವ್ಯಕ್ತಿಗೆ ಶಾಂತಿ ಪ್ರಶಸ್ತಿಯನ್ನು ಕೊಟ್ಟ ಮೇಲೆ ಟ್ರಂಪ್ಗೆ ಯಾಕೆ ಕೊಡೋದಿಲ್ಲ? ನನ್ನ ಪ್ರಕಾರ ಟ್ರಂಪ್, ನೇತನ್ಯಾಹು ಇಬ್ಬರಿಗೂ ಕೂಡ ಕೊಡಬೇಕು.